Guys, welcome back to my YouTube channel. So first the preparation vlog ತೂಯರತ. So ಒಂದು ಮಕರ ಸಂಕ್ರಾಂತಿ ಉತ್ಸವದ ವ್ಲಾಗ್. ಕಾಂಡೇರ್ದು ನೈಟ್ ಮುಟ್ಟ, ಕಾಂಡೇರ್ದು ಬಯ್ಯ ಮುಟ್ಟ ದಾದಾಂಡ ತೂಲೆ. ಸೊ ನೆಕ್ಸ್ಟ್ ಐತ ನೆಕ್ಸ್ಟ್ ಎಪಿಸೋಡು ನೆಕ್ಸ್ಟ್ ಪಾಡುವೆನ್. ಇತ್ತೆ ನೆಟ್ಟೆ ಪಾಡುಜ, ಮಸ್ತ್ ಲೆಂತ್ ಪಂಡ ಲೆಂತ್ ಆಪುಂಡು. ಸೊ ಐಕ್ ಬೊಕ್ಕ ಭಜನೆದ ಯಾನ್ ಸಪ್ರೇಟ್ ಬೇತೆನೆ ಪಾಡುವೆ. ಮಾತ ಭಜನೆ ಮಂಡಳಿದ ಕೆಲ ಯಾನ್ ಮಸ್ತ್ ಭಜನೆ ಮಂಡಳಿದ ವೀಡಿಯೋ ಮಲ್ತುದಿಜ್ಜಿ ತೋಜೊಡು. ಯಾನ್ ಬೇತೆಕ್ಲೆಡ ಪಂತೆ, ದಾಯೆ ಪಂಡ ಬಾಲೆಗ್ ಬಡವು ಕೊರ್ರೆ ಬರ್ರೆ ಇತ್ತುಂಡತ. ಅಂಚಾದ್ ಯಾನ್ ಕೆಲವು ಯಾನ್ ಬೇತೆಕ್ಲೆಡ ಪಂದಿತ್ತಿತ್ತೆ, ಅವೆನ್ಲ ಪಾಡುವೆ. ಮಾತ ಭಜನೆ ಮಂಡಳಿದ ಉಂಡ ತೂಪೆ. ಸೊ ಅವೆನ್ ಪೂರ ವೀಡಿಯೋಲ ಪಾಡುವೆ. ಫಸ್ಟ್ ಇತ್ತೆ ಯಾನ್ ಮಕರ ಸಂಕ್ರಾಂತಿ ಉತ್ಸವದ ವೀಡಿಯೋ ಪಾಡೊಂದುಲ್ಲೆ. ಸೊ ತೂಲೆ, ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ.
ಸೊ ಇತ್ತೆ ಟೈಮ್ ರಡ್ಡ್ ಇರುವ ಆಂಡ್. ಯಾನ್ ಜೀಜಿ, ದಾಯೆ ಪಂಡ ಪೂರ ಬೇಲೆ ಆದ್ ಮಾತೆರ್ಲ ಪೋನಗ ರಡ್ಡ್ ಕಾಲಾದಿತ್ತುಂಡು. ಬೊಕ್ಕ ನನ ಕುಡ ಜೆತ್ತುಂಡ ಲಕ್ಕುಜಿ, ನಾಲ್ ಗಂಟೆ ಲಕ್ಕೆರೆ ಇತ್ತುಂಡತ. ಸೊ ಅಂಚ ಜೈಜಿ.
ಉಂದು ಏತಾಂಡ್ ಗೊತ್ತುಂಡು ಇತ್ತೆ ಟೈಮ್ ರಡ್ಡ್ ಇರುವ ಆಂಡ್. ಯಾನ್ ಜೇಜಿ ಜೆತ್ತುಂಡ ಬೊಕ್ಕ ನಾಲ್ ಗಂಟೆ ಕೂಡ ಲಕ್ಕೆರೆ ಉಂಡು. ಸೊ ನಾಲ್ ಗಂಟೆಗ್ ಲಕ್ಕೆರೆ ಉಂಡಾ, ಐಕ್ ಯಾನ್ ಬೊಕ್ಕ ಜೇಜಿ ಯಾನ್. ತೂಲೆ, ಮೆಹಂದಿ ಸ್ಟಿಕ್ಕರ್ ದೀದ್ ಮೆಹಂದಿ ಪಾಡ್ದ್ ಎಂಚ ತೋಜುಂಡು ಪನ್ಲೆ. ಒಂಜಿ ನಿಮಿಷ. ಮೆಹಂದಿ ರಡ್ಡ್ ಇರುವ ಆಂಡ್. ಯಾನ್ ಜೇಜಿ, ಜಾಗರಣೆ ಕುಲ್ದೆ ಯಾನ್. ಸೊ ಉದ್ದ ಉರು ಉರು ಆಪುಂಡತ, ಪೂರ ಜೈದೆರ್. ಸೊ ಐಕ್ ಯಾನ್ ಮೆಹಂದಿ ಸ್ಟಿಕ್ಕರ್ ಉಂದು ಮೆಹಂದಿ ಕನದಿತ್ತೆ ಕೋನು. ಸೊ ಬೊಕ ಮೆಹೆ ಸ್ಟಿಕ್ಕರ್ಲ ಇತ್ತ್ಂಡ್, ಮೆಹಂದಿ ಸ್ಟಿಕ್ಕರ್. ಸೊ ಐಟ್ ಯಾನ್ ಮೆಹಂದಿ ಪಾಡ್ದೆ ಯಾನ್. ಅವೇ ಮಿರ್ಚಿ ಮೆಹಂದಿ ಬರ್ಪುಂಡತ, ಅವೆನ್ ಪಾಡ್ದಿನಿ ಯಾನ್. ಶೋಕು ಕಲರ್ ಬೈದ್ಂಡ್. ಸೊ ಜೇಜಿ ಯಾನ್ ಜೇಜಿ ಯಾನ್ ಫ್ಯಾನ್ ಪಾಡ್ದ್ ಸೌಂಡ್ ಐಟ್ ಕೇಂಡು. ಪಿದಯಿ ರಡ್ಡ್ ಜನ ಕುಲ್ದೆರ್, ದಾಯೆ ಪಂಡ ಅವ್ಲು ದೀಪದ ನೆಕ್ ಡೆಕೊರೇಷನ್ ಮಲ್ತ್ದೆರತ. ಸೊ ಐಕಾದ್ ರಡ್ಡ್ ಜನ ಕುಲ್ದೆರ್. ಅಕ್ಲ ಜೇಜೆರ್, ಯಾನ್ಲ ಜೇಜಿ, ಬೊಕ ಬಾಕಿದಕುಲು ಪೂರ ಜೇಜ. ಸೊ ಐಕ್ ನನ ಒಂತೆ ದಾಲ ಬೇಲೆ ಇತ್ತ್ಂಡ ಅವೆನ್ ಮಲ್ಪೊಡು. ದಾದ ಪಂಡ ಬ್ಲೌಸ್ ನಾಡರೆ ಉಂಡು, ಬೊಕ್ಕ ಬೊಕ್ಕ ದಾದ ಎಡಿಟಿಂಗ್ ಮಲ್ಪೆರೆ ಉಂಡು ವ್ಲಾಗ್. ಸೊ ಅವು ಆದ್ ಬೊಕ್ಕ ಅವು ಆದ್ ಬೊಕ್ಕ ದಾದ ಮಲ್ಪುಂಡು, ಅವ್ವಾಗ ಒಂಜಿ ನಾಲ್ ನಾಲರೆ ಆನಗ ಮೀಯರೆ ನೀರ್ ದೀದ್ ಮೀಯೊಡು. ಐಡ್ ಬೊಕ್ಕ ರೆಡಿ ಆವೊಡು. ಬೊಕ್ಕ ಬಾಲೆಗ್ ಬಡವು ಅವ್ಲ ಟಿಫಿನ್ ಉಂಡತ, ಸೊ ಅವೆನ್ ಕೊರ್ಪುನ ಆಯೆಗ್ ಮೀಪಾರೆ ಮಾತ್ರ ಬಾಕಿ. ಸೊ ಬೊಕ್ಕ ವೀಡಿಯೋ ಪೂರ ಮಲ್ಪೊಡು ಕಾಂಡೆದ. ಸೊ ತುಕ ಬೊಕ್ಕ ಎಂಚ ಆಪುಂಡು ಕಂಟಿನ್ಯೂಸ್ ತೂವೊಂದು ಪೋಲೆ. ಸೊ ಒಂತೆ ಪೊರ್ತು ಕೈಕ್ ಮೆಹಂದಿ ಪೂರ ಪಾಡ್ದ್ ಕುಲ್ಲಿಯೆ. ಬೊಕ್ಕಲ ಟೈಮ್ ಇತ್ತುಂಡು. ಬೊಕ್ಕ ನಿದ್ರೆ ಬರೊಂದಿತ್ತಿಜಿ. ಬೊಕ್ಕ ದಾದ ಮಲ್ಪುನಿ ಇಂದ್ ಎನ್ನೊಂದಿತ್ತೆ. ಸೊ ಐಡ್ದ್ ಬೊಕ್ಕ ಯಾನ್ ವ್ಲಾಗ್ ತೂಯೆರೆ ಕುಲ್ಲೆ. ಯಾನ್ ಒಂತೆ ಪೊರ್ತು ವ್ಲಾಗ್ ತೂಯೆ, ಕನ್ನಡದ ಒಂತೆ ತುಳುತ ಒಂತೆ ಟೈಮ್ ಪಾಸ್ ಮಲ್ಪರೆ ತೂಯಿನಿ. ಬೊಕ್ಕ ಒಂತೆ ಐಟ್ ಕಂಟೆಂಟ್ ದಾದ ಪೂರ ಮಲ್ಪುವೆರ್, ಎಂಚ ವೀಡಿಯೋ ಮಲ್ಪುವೆರ್ ಅವೆನ್ ತೂವೊಂದಿತ್ತೆ. ಸೊ ಬೊಕ್ಕ ಯಾನ್ ಜೆಪ್ಪೆರೆ ಪೋಂಡ ನನ ಕಾಂಡೆ ಲಕ್ಕುಜಿ. ಲಾಸ್ಟ್ ಇಯರ್ ಲ ಅಂಚೆನೆ ಐನ್ ಗಂಟೆಗ್ ಲಕ್ಕೊಡು ಅಲ್ರಾಮ್ ದೀದ್ ಕಾಂಡೆ ಲಕ್ಕುನಗ ಏಳರೆ ಆತುಂಡು. ಸೊ ಎಂಕ್ ದೀಪ ಪ್ರಜ್ವಲನೆ ಮಲ್ಪುನ ಭಜನೆರ್ದ್ ದುಂಬು ದೀಪ ಪ್ರಜ್ವಲನೆ ಮಲ್ಪುನ ಪೂರ ತಿಕ್ಕಿಜಿ, ಯಾನ್ ಲಕ್ಕುನ ಲೇಟ್ ಆದ್. ಸೊ ಐಕಾದ್ ಈ ವರ್ಷ ಯಾನ್ ಜಾಗರಣೆನೆ ಕುಲ್ಯೆ ಯಾನ್. ಸೊ ಬೊಕ್ಕ ಮೂಜಿ ಐವತ್ತೈನ್ ಆದಿತ್ತುಂಡು, ನಾಲ್ ಗಂಟೆಗೆ ಒಂಜಿ ಐನ್ ನಿಮಿಷ ಇತ್ತುಂಡು. ಐಕ್ ಬೊಕ್ಕ ರಪ ರಪ ಮೀದ್ ಬತ್ತುದು ಬೊಕ್ಕ ನನ್ನ ದೀಪ ಪ್ರಜ್ವಲನೆಗ್ ಪೋಯಿ ಪಂದಾಂಡ್ ವೀಡಿಯೋ ಮಲ್ಪರುಂಡತ. ಸೊ ಐಕ್ ಪೋಯಿನಿ. ಬೊಕ್ಕ ಮೀದ್ ಪೂರ ಬತ್ತುದು ಪಿದಯಿ ಬನ್ನಗ ದೊಡ್ಡನಕ್ಲು ಪೂರ ಮೀದ್ ಬತ್ತ ಆದಿತ್ತುಂಡು. ಸೊ ಲೈಟಿಂಗ್ಸ್ ಪೂರ ಪಾಡ್ದಿತ್ತಿನ ಅಂಚನೆ ಇತ್ತುಂಡು. ಯಾನ್ ಬ್ಲಾಗ್ ಮಲ್ಪು ಇನ್ನಿತ ವೀಡಿಯೋ ನಿಕ್ಲೆ ಮಲ್ಪೆ. ಇಜ್ಜಿ ಎಂಕ್ಲೆಗ್ಲ ಪಂತೆರ್ ಕೃಷ್ಣಣ್ಣೆ. ಇಂಚಲ ಬತ್ತೇರು ರಡ್ಡ್ ಜನಲ ರಡ್ಡ್ ಜನಲ ಬತ್ತೇರು ಕಾಂಡೆ ಲಕ್ಕೊಂದು. ನಿಕ್ಕು ಕಾಲ್ ಮಲ್ಪುನಿ ಯಾನ್ ಮಂಗ ಅಲ್ಲ ಪೆಟ್ಟಿಗೆ ಪೆಟ್ಟು ಲಕ ಪೋಪಿನಿ ಪೆಟ್ಟು ಪೋಯ್ಲಕ. ಸೊ ಬೊಕ್ಕ ನಾಲರೆ ಐನ್ ಗಂಟೆ ಆನಗ ಮಾತೆರ್ಲ ಬತ್ತೆರ್. ಬೊಕ್ಕ ಭಜನೆ ಪ್ರಾರಂಭ ಮಲ್ಪುನೆರ್ದ್ ದುಂಬು ದೀಪ ಪ್ರಜ್ವಲನೆ ಮಲ್ಪೊಡತ. ಬೊಕ್ಕ ದೇವೆರೆಗ್ಲ ಒಂಜಿ ಪೂಜೆ ಆವೊಡು ಕಾಂಡೆದ. ಸೊ ಐಕ್ ಫಸ್ಟ್ ದೇವೆರೆ ಪೂರ ಪೂಜೆ ಮಲ್ತುದು ಬೊಕ್ಕ ದೀಪ ಪ್ರಜ್ವಲನೆ ಮಲ್ತುದು ಬೊಕ್ಕ ಎಂಕುಲು ಫಸ್ಟ್ ಗ್ ಭಜನೆ ಮಲ್ತ ಮಂದಿರದುಲಯಿ. ಐಡ್ದ್ ಬೊಕ್ಕ ಪಿದಾಯಿ ಪೋದು ಅವ್ಲ ದೀಪ ಪ್ರಜ್ವಲನೆ ಮಲ್ತುದು ಬೊಕ್ಕ ನಮ ಭಜನೆಗ್ ಚಾಲನೆ ಕೊರ್ನಿ.
ಹೂ ಎನ್ನುವ ಗಣಪ ನೀ ಕರೆದಾಗ.
ಸೊ ಭಜನೆ ಅಂತೂ ಸ್ಟಾರ್ಟ್ ಆಂಡ್. ನನ ಇತ್ತೆ ಪ್ರಸಾದ ಪೂರ ಕಟ್ಟುನ ಬಾಕಿ ಇತ್ತುಂಡು. ಉಂದು ಪ್ರಸಾದ ಏಪಲ ನಮ ದುಮ್ನಾನಿ ಮಲ್ಪ, ಬಟ್ ಈ ವರ್ಷ ದಾದನ ಮಿಸ್ ಆಂಡ್. ಅಂಚ ಬೊಕ್ಕ ಮಾತೆರ್ಲ ಮಾಸ್ಕ್ ಪಾಡ್ದ್ ಪ್ರಸಾದ ಕಟ್ಟುನ ಮಲ್ತೊಂದುಲ್ಲ. ದಾಯೆ ಪಂಡ ಬಾಯಿ ಪಾತೆರ್ನ ಬಾಯಿದ ಪೂರ ರಟ್ಟುಂಡತ. ಅಂಚಾದ್ ಪ್ರಸಾದ ಅತ್ತ, ದೇವೆರ್ನ ಪ್ರಸಾದ ಒಂಜಿ ಮಾತೆರೆಗ್ಲ ತಿಕ್ಕೊಡು. ಐಕಾದ್ ಬೊಕ್ಕ ಎಂಕ್ಲು ಮಾಸ್ಕ್ ಪೂರ ಪಾಡ್ದ್ ಕುಲ್ದು ಬೇಲೆ ಮಲ್ತ.
ಮೊಕುಲು ರಡ್ಡ್ ಜನ ತೂಲೆ ನನ್ ಬುಡ್ದು ಬರೊಂದುಲ್ಲೆರ್.
ಜ್ಯೂಸ್.
ಅಲ್ಲ ಅಲ್ಲ ಅಲ್ಲ, ಪಾಡಿಯರ್ ಪಾಡಿಯರ್ ಪಾಡಿಯರ್, ಎನ್ನ ಮಗನ್ ಪಾಡಿಯರ್ ತಿರ್ತು.
ಉಚಿತ. ಉಚಿತ, ಉಚಿತ ನಿಂಬ ಜ್ಯೂಸ್.
ಸೋಡಾ ಸರ್ಬತ್ತಿ
ಓಲವು ನಿಂಬೋದೇನದಲ್ಲ ನಿಂಬಲ ಬಾಡಿ.
ಓಂಡ್ ಆಯ್ತುಲೆ ಉಂಡು ಚಿನ್ನ.
ನಿಂಬಲ ಬಾಡಿಯರು. ಓಲಾವು ಜ್ಯೂಸ್ ಜ್ಯೂಸ್ ಅದು.
ಎನ್ನ ಮಗನೊಂಜಿ ತಿರ್ತು ಪಾಡಿಯರತೆ. ಯಾನ್ ರೆಕಾರ್ಡ್ ಮಲ್ತದೆ ನೆಟ್. ಅತ್ತೆಪ್ಪು ಏರಪ್ಪ ಈರನ್ ತಿರ್ತು ಪಾಡ್ನೆ ಅದೇ ಮೊಬೈಲ್ ಇತ್ತೇನೆ.
ಗೊತ್ತು ಜಾಗ ಗೊತ್ತು ಜಾಗ ಗೊತ್ತು.
ಏನ ಮೋನೆ ತೋಜ್ಜಿ. ಆಯ್ತಾತ.
ಬೇತೆ ಲೋಟೆ ಕೊರಂಜಿ.
ದಾದಗೆ ಕೊರ್ಲಿ.
ಅವಲುಂಡುದಿಲ್ಲ.
ಧರ್ಮಗು ಪಂಡ ಒಲ್ತುರ್ತಲ ಬರ್ಪೇರು.
ಆರೆ ಒಂದು ಅಪ್ಡೇಟ್ ಆಯಿರು ನಮ್ಮ ಫ್ರೀ ಮಾಜಿ
ಧರ್ಮಗು ಪಂಡ ಒಲ್ತುರ್ತಲ ಬರ್ಪೇರು.
ಜ್ಯೂಸ್ ಕುಡಿದು ಬನ್ನಿ. ಜ್ಯೂಸ್ ಬೇಕಾ?
ಬೇಕಾ?
ಮಲ್ಲೇಜಿ ರಾತ್ ಬಂಗಾರ ನಮ್ಮ
ತೋಜ್ಜೇರಿ ತೋಜ್ಜಾರು ಆಯ್ತು ತೋಜಾರು.
ಎಲ್ಲ ಬರ್ತಿ.
ಶ್ಶೇ, ಆದಿ
ಅಂಗಡಿ ಅಂಗಡಿ ಅಂಗಡಿ
ಆರ್ ಬನ್ನಾಗ ಫುಲ್ ಬ್ರೈಟ್ ಹೊತ್ತುಂಡು.
ಇಚ್ಚಪ್ಪ ಒಣಸುನಾಗನೆ ರೇಟ್ ಎಂಕು.
ಆಂಡ ನಿಕ್ಲ ಸೋಡ ಸರ್ಬತ್ ತಂದು ಇಂಚಿ ಬಲ್ಲ ಅವು ಬ್ರೈಟ್ನೆಸ್ ಆಪುಂಡು.
ದಾದಾ ನಿದ್ರೆ ಬರ್ಪುಂಡು.
ಯಾವ ಅನು ಅವು ಡಲ್ ಆಪುಂಡತ ಈಗ ದಾದ ಅಲ್ಪುಂಡು ಇತ್ತೆನ್ ಬರ್ಪುಂಡು. ಬೊಕ ಇಂಚಿ ಬನ್ನ ಉಂಡತ ಹೊರ ಸರಿ ಇಪ್ಪುಂಡು, ಬೊಕ ಕತ್ತಲೆ ಆಪುಂಡು. ನಿಕ್ಲ ಆತಿಜ ದೆತ್ತೊಂದು ಆತಿಜ ಅವಂಚೆನೆ ಧರ್ಮದ ಲೇಟ್ ಬರ್ಪಿ, ಧರ್ಮದ ಲೇಟ್ ತಿಕ್ಕೊನಿ ಬೇಗ ಬೇಗ ಬರ್ಪುಜಿ.
ದಾದಿ ಅಲ್ಲಿ ಅಲ್ಪ ಬಾರೊಂದುಲ್ಲೇರು.
ತುಲೆ ಎಂಕು ಕೊರನೆ ಪೂರ ಪಾರೊಂದುಲ್ಲೇರು. ಒಂಜಿ ಕೇನುವೆರ ಬೋರ್ಡ್ ಇಂಚ ಪತ್ತೆ ನಾವು ಬಿಡಲ್ಪ. ಚಾಪುಂಡು ಚಾಪುಂಡು ಹೋದಲ್ಲ ವೈಪುಂದಲ ಹೌದಾ ಎಂಚ ಬರ್ಪುಂಡು ಆಲೆ ಮೇರೆ ಕೊರ್ಲೆ ಜ್ಯೂಸ್ ಪೂರ ಕಟ್ ಮಲ್ತೊಂದುಲ್ಲೇರು.
ಕ್ಲಿಯರ್ ಉಂಡು, ಚೆಕ್ ಮಲ್ಪೆರುಂಡ.
ಏ ಮೋನೆ ತೋಜ್ಜಿ ದೆನ ಕಂಡನಿ ಕಪ್ಪು ಕಪ್ಪು ತೋಜಿ ತಿಕ್ಕಿ ಅವರ ಮುಸುಂಡು ತೋಜ್ಪಲ್ಲಿ. ಭುವನಕ್ಕ ಮೇರ ಬುದರ್ದಾದೆ ಏರವ್ಗೆ ಗಣೇಶನ್ನಿ ಅವು ಎಲ್ಲೆ ಯೂಟ್ಯೂಬ್ ಕೇನೇರಿ ಏರವು ಏನ ಬುಡ್ದು ಜ್ಯೂಸ್ ಮಾರೋದಿಲ್ಲೇರು. ಏನನ್ ಬುಡ್ದು ಜ್ಯೂಸ್ ಮಾರ್ತೀನಿ. ಪೂರ ಪೂರ ಪಾಪ ಬಚ್ಚದ ಹೋತು. ಜೋಕುಲುಂಡತ್ತೆ ಉಂದೇನೆ ಕಾಪಿ ಕೇಟ್ ಮಲ್ತೊಂದು ನೆಂಚಿನಂದು
ದೇವಸ್ಥಾನ.
ದೇವಸ್ಥಾನ ಅವೇನೆ ಕಾಪಿ ಕೇಟ ಅವಳು ಲೈಫ್ನೇನೆ ಜೋಡಿ ಸು ಸರಿ ಉಂಡು ಜೋಕುಲ.
ಅಂದ. ಆಹಾ. ಕಾಪಿ ಕ್ಯಾಟ್
ಬೊಕ
ಅವು
ಮೇದಾರೆ ಬರಿಪುನ.
ಅಲ್ಲೇ ಅವಳು ಕಿನ್ನಿ.
ಪೂರ ಪೆಟ್ಟಿಗೆ ಕೊಡ್ತೇನೆ ನಿಮಗೆ ಬೆನ್ ತರಿ ಇದ್ದಿಲ್ಲ.
ಮೂಷಿಕ ವಾಹನ ಮೋದಕ ಪ್ರಿಯ ವರಗೌರಿ ತನಯ, ನಿನ್ನ ನೆನೆಯಲು ಗೈಯುವ ಕಾಯಕ್ಕೆ ಭಯವೊಂದಿರದಯ್ಯ. ಮೂಷಿಕ ವಾಹನ ಮೋದಕ ಪ್ರಿಯ ವರಗೌರಿ ತನಯ, ನಿನ್ನ ನೆನೆಯಲು ಗೈಯುವ ಶರಣು ಶರಣು ಬಂದೆವು ಮೇನಕ, ಕೈಯ ಹಿಡಿದು ಕಾಯೋ ಕಡೆ ತನಕ.
ಸೊ ಒವು ಮಾತ ಭಜನೆದ ತಂಡ ಬೈದ್ಂಡ ಅಕ್ಲೆ ಮಾತೆರೆಗ್ಲ ಭಜನೆ ಆಯಿಲಕನೆ ಪ್ರಸಾದ, ಸ್ಮರಣಿಕೆ, ಶಾಲ್ ಪೂರ ಪಾಡ್ದ್ ಗೌರವ ಕೊರ್ದು ಅಕ್ಲೆನ್ ಬೀಳ್ಕೊಡುಗೆ ಕೊರೊಂದು ಕೊರ್ನ. ಐಡ್ದ್ ಬೊಕ್ಕ ಅಂಚನೆ ಮಾತ ಭಜನೆ ಟೀಮ್ ಗ್ಲ ಕೊರ್ನಿ. ಬೊಕ್ಕ ನಮ್ಮಲ ಇತ್ತುಂಡು. ಸೊ ಯಾನ್ ಭಜನೆದ ಬೇತೆ ಸಪ್ರೇಟ್ ಪಾಡುವೆ. ಸೊ ಇಂದು ಒವು ಪೂರ ಭಜನೆದ ಟೀಮ್ ಇತ್ತ್ಂಡ ಅಕ್ಲೆಗ್ ಎಂಚ ನಮ ಒಂಜಿ ಗೌರವ ಕೊರ್ನಿ ಪಂದ್ ಯಾನ್ ವೀಡಿಯೋ ಮಲ್ತ್ ದೀತಿನಿ. ಬೊಕ್ಕ ನನ ಭಜನೆದ ಬೇತೆನೆ ಪಾಡುವೆ. ಸೊ ನನ ನೆಕ್ಸ್ಟ್ ಕರ್ಪೂರ ಸೇವೆ ಬೊಕ್ಕ ಚೌಕಿ ಪೂಜೆ ಅವು ಪೂರ ಉಂಡು. ಅವುಲ ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗ್ ಪಾಡುವೆ. ನೆತ್ತ ನೆಕ್ಸ್ಟ್ ಯಾನ್ ಭಜನೆ ಉಂದು ಕರ್ಪೂರ ಸೇವೆ ಬೊಕ್ಕ
ಚೌಕಿ ಪೂಜೆ ಐತ ಪೂರ ವ್ಲಾಗ್ ಪಾಡ್ವೆ. ಐತ ನೆಕ್ಸ್ಟ್ ಭಜನೆದ ವೀಡಿಯೋ ಪಾಡ್ವೆ. ಸೊ ಉಂದು ಇನಿತ ವ್ಲಾಗ್ ಆದಿತ್ತುಂಡು. ಈ ವ್ಲಾಗ್ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ, ಆಯಿನಾತ್ ಸಪೋರ್ಟ್ ಮಲ್ಪುಲೆ, ಮಸ್ತ್ ವ್ಯೂಸ್ ಕೊರ್ಲೆ. ವ್ಯೂಸ್ ತನ ಕಮ್ಮಿ ಆವೊಂದುಂಡು. ಡೈಲಿ ವೀಡಿಯೋ ಪಾಡುವೆ ನನ. ಸೊ ಮಸ್ತ್ ವ್ಯೂಸ್ ಕೊರ್ಲೆ.
ತಿರುಗ್ಲಿ ತಿರುಗ್ಲಿ.
ಸೈಡ್.